Hello, welcome back to my channel. ನಾಳೆ ನವರಾತ್ರಿಯ 8ನೇ ದಿನವಾಗಿದ್ದು, ಸೋಮವಾರ ದಿನ ಸೆಪ್ಟೆಂಬರ್ 29ನೇ ದಿನವಾಗಿದ್ದು, ಈ ರೀತಿಯಾಗಿ ನೀವು ಪೂಜೆ ಮಾಡಿಕೊಂಡಿದ್ದೇ ಆಗಿದ್ದರೆ ನಿಮ್ಮ ಮನೋಕಾಮನೆಗಳು ಈಡೇರುತ್ತವೆ. ಮದುವೆ ಆಗದಿದ್ದವರಿಗೆ ಕಂಕಣ ಭಾಗ್ಯ, ಸಂತಾನ ಇಲ್ಲದಿದ್ದವರಿಗೆ ಸಂತಾನ ಭಾಗ್ಯ, ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು ಇದ್ದರೆ ಈ ಎಲ್ಲ ತರಹ ರೀತಿಯ ಕಷ್ಟಗಳು ಕಳೆದು ಹೋಗಬೇಕು ಅಂದರೆ ಈ ದೇವಿ ಆರಾಧನೆಯನ್ನು ಮಾಡಿ. ನಾಳೆ ದಿನ ಅಂದರೆ ನವರಾತ್ರಿಯ 8ನೇ ದಿನ ದೇವಿಗೆ ಈ ನೈವೇದ್ಯ ಇಟ್ಟು ಈ ಒಂದು ಬಣ್ಣವನ್ನು ಸೀರೆಯನ್ನುಟ್ಟು ಪೂಜೆ ಮಾಡಿ. ನೀವು ನಾಳೆ ಪೂಜೆ ಶುರು ಮಾಡುವ ಮೊದಲು ಗಣೇಶನಿಗೆ, ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸಬೇಕು. ತದನಂತರ ದೇವಿ ದುರ್ಗಾ ಮಾತೆಗೆ ಪೂಜೆ ಮಾಡಬೇಕು. ಯಾಕಂದರೆ ನಾಳೆ ದುರ್ಗಾದೇವಿಯ ಭಕ್ತರಿಗೆ ಸಾಕ್ಷಾತ್ ಮಹಾಗೌರಿ ಅವತಾರದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆದ್ದರಿಂದ ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ದೇವಿಗೆ ಪೂಜೆಯನ್ನು ಅರ್ಪಿಸಬೇಕು. ನಾಳೆ ನವಿಲು ಹಸಿರು ಬಣ್ಣವನ್ನು ಉಟ್ಟು ದೇವಿಯ ಆರಾಧನೆ ಮಾಡಬೇಕು. ಹಾಗೆ ದೇವಿಗೂ ಕೂಡ ನವಿಲು ಹಸಿರು ಬಣ್ಣದ ವಸ್ತ್ರವನ್ನು ದೇವಿಗೂ ಸಹ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ. ನಾಳೆ ದುರ್ಗಾ ಪೂಜೆ ಮುಗಿದ ನಂತರ 9 ಕನ್ಯೆಯರನ್ನು ಪೂಜೆ ಮಾಡಬೇಕು. ಹೀಗೆ ಮಾಡುವುದರಿಂದ ಸಂತಾನ ಭಾಗ್ಯ, ಗಂಡ ಹೆಂಡತಿ ಕಲಹ, ಎಲ್ಲ ತರಹದ ಕಷ್ಟಗಳು ದೂರವಾಗುತ್ತದೆ. ನಾಳೆ ದೇವಿಗೆ ಕೆಂಪು ಬಣ್ಣದ ಅಥವಾ ಪಾರಿಜಾತ ಹೂಗಳನ್ನು ದೇವಿಗೆ ಅರ್ಪಿಸಬಹುದು ಹಾಗೂ ಅಲಂಕಾರಕ್ಕೂ ಸಹ ಬಳಸಬಹುದು. ಈ ಪಾರಿಜಾತ ಹೂಗಳನ್ನು ದೇವಿಗೆ ಅರ್ಪಿಸುವುದರಿಂದ ಸಾಕ್ಷಾತ್ ಶಿವನ ಅನುಗ್ರಹ ಕೂಡ ನಿಮ್ಮ ಮೇಲಿರುತ್ತದೆ. ನಾಳೆ ದೇವಿಗೆ ತೆಂಗಿನಕಾಯಿಯಿಂದ ಮಾಡಿದಂತಹ ಸಿಹಿ ಪದಾರ್ಥಗಳನ್ನು ಅರ್ಪಿಸಬಹುದು ಅಥವಾ ತೆಂಗಿನ ಹಾಲುಗಳನ್ನಾದರೂ ಅರ್ಪಿಸಬಹುದು. ನಾಳೆ ಪೂಜೆ ಮುಗಿದ ನಂತರ ದೇವಿಯ ಮುಂದೆ ಕುಳಿತುಕೊಂಡು ಈ ಒಂದು ಮಂತ್ರವನ್ನು ಪಠನೆ ಮಾಡಿ. ಈ ಮಂತ್ರ ಯಾವುದೆಂದರೆ ಓಂ ರೀಂ ಶ್ರೀಂ ಮಹಾಗೌರಿ ದುರ್ಗಾದೇವಿಯೇ ನಮಃ, ಓಂ ರೀಂ ಶ್ರೀ ಮಹಾಗೌರಿ ದುರ್ಗಾದೇವಿಯೇ ನಮಃ ಎಂದು 21 ಬಾರಿ, 108 ಬಾರಿ ಅಥವಾ 1001 ಬಾರಿಯಾದರೂ ನಿಮಗೆ ಎಷ್ಟು ಸಲ ಸಾಧ್ಯವೋ ಅಷ್ಟು ಬಾರಿ ಈ ಒಂದು ಮಂತ್ರವನ್ನು ಪಠಿಸಿ. ಈ ಒಂದು ಮಂತ್ರವನ್ನು ನೀವು ಪಠಿಸಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಏನೇ ಸಮಸ್ಯೆ ಇದ್ದರೂ, ಏನೇ ಕಷ್ಟ ಇದ್ದರೂ ಮಂತ್ರ ಪಠಿಸುವುದರಿಂದ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ಈ ಒಂದು ಮಂತ್ರವನ್ನು ನೀವು ಕಂಕಣ ಭಾಗ್ಯ ಇಲ್ಲದವರು 1001 ಬಾರಿ ಪಠಿಸಿದ್ದೇ ಆದಲ್ಲಿ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನವರಾತ್ರಿಯ 8ನೇ ದಿನದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.